ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ನಾನು ಆಯಿಷಾ. ಇವತ್ತಿನ ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿಬೇಕು ಅನಿಸ್ತಾ ಇತ್ತು. ಉಗುರು ಬೆಚ್ಚಗೆ ನೀರು ಬಿಸಿ ಮಾಡಿಕೊಂಡು ಕುಡಿತಾ ಇದ್ದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಸಂಡೇ ವ್ಲಾಗಲ್ಲಿ ಸ್ಪೆಷಲ್ ಏನಂತಂದರೆ, ಇವತ್ತು ಸಾಂಬಾರು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಈ ಸಾಂಬಾರು ನೀವು ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರಾ, ಅಷ್ಟು ಟೇಸ್ಟಿಯಾಗಿದೆ. ನಾನು ಬೆಳಗ್ಗೆ ಮಾರ್ನಿಂಗ್ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಕಸ ಹೊಡೆದೆ ಆಲ್ರೆಡಿ, ನೆಲ ಒರೆಸಿದೆ. ಇವತ್ತು ಅದೇ ಸ್ಪೆಷಲ್ ಆಗಿ ಮಾಡಬೇಕು ಅಂದ್ಕೊಂಡು ನಮ್ಮ ಮನೆಯವ್ರಿಗೆ, ಎಸ್ಪೆಷಲಿ ನಮ್ಮ ಮನೆಯವ್ರಿಗೋಸ್ಕರನೇ ಮಾಡ್ತಾರೆ. ಅದೇ ಅವ್ರು ಏನಂತಾರ ಅಂತಂದು ನೋಡಬೇಕು ಅಷ್ಟೇ. ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಅವ್ರ ಬಾಯಲ್ಲಿ ಹೇಳಿದ್ದು ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ನಾನು ಸಾಂಬಾರು ಯಾವ ಥರ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಮಾಡ್ಕೊಂಡು ಟೇಸ್ಟ್ ಮಾಡಿ, ಆಮೇಲೆ ನನ್ನ ಬಂದು ಕಮೆಂಟ್ ಮಾಡಿ ನನಗೆ. ನಾನು ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಲ್ವ, ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಆಮೇಲೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸ್ತೀನಿ. ಮತ್ತು ಬೇಳೆ ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ರೈಸ್ನು ಮಾಡೋದಕ್ಕೆ ಇಟ್ಟಿದ್ದೀನಿ. ರೈಸು ಮತ್ತು ಈರುಳ್ಳಿ ಮತ್ತು ಟೊಮೊಟೊ, ಸೊಪ್ಪು ಎಲ್ಲ ತೊಳ್ಕೊಂಬರತ್ಲಿಗೆ ಸ್ವಲ್ಪ ಬೇಳೆ ನೆನೀಲಿ ಅಂತಂದು ಇಟ್ಟಿದ್ದೀನಿ. ಇಲ್ಲಿ ಸೊಪ್ಪು ಏನು ತೊಳ್ಕೊಂಬಂದಿದ್ನ, ಅದು ಸ್ವಲ್ಪ ನೀರು ಬಿಡ್ತಾ ಇರ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಬಸಿತಾ ಇದ್ದೀನಿ. ಇವಾಗ ಸೊಪ್ಪನ್ನ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಟೊಮೊಟೊ ಹೆಚ್ಕೊಂಡಿಲ್ಲ, ಆಮೇಲೆ ಹೆಚ್ಕೋಬೇಕು ಅಂತಂದು ಇಟ್ಕೊಂಡಿದ್ದೀನಿ. ಅನ್ನ ಇನ್ನೇನು ರೆಡಿ ಆಗ್ತಾ ಇದೆ. ಸ್ವಲ್ಪ ಕುದ್ಮೇಲೆ ಸ್ವಲ್ಪ ಬಸಿಬೇಕಂತಂದು ಕುಂತ್ಕೊಂಡ ಇದ್ದೀನಿ. ಸ್ವಲ್ಪ ಅದನ್ನ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಅನ್ನದ್ದು ಕೆಲಸ ಮುಗಿಯುತ್ತೆ. ಹಂಗಾಗಿ ನಾನು ಫಸ್ಟ್ ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಅನ್ನ ಬಸಿಬೇಕಂತಂದು ನೋಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದೆ ಪಾಲಕ್ ಸೊಪ್ಪು. ಪ್ರೆಗ್ನೆಂಟ್ ವುಮೆನ್ಸಿಗೆ ಮತ್ತು ಆರೋಗ್ಯ ಸರಿ ಇಲ್ದವ್ರಿಗೆ ಕೊಟ್ಟರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ರಕ್ತ ಮತ್ತು ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ರೋಗ ನಿರೋಧಕ್ಕೂ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಸೀಳಿದ್ದು ಒಂದು ಹಂಗೆ ಹಾಕ್ತಾ ಇದ್ದೀನಿ. ನೀವು ಖಾರಕ್ಕೆ ಬೇಕಾದ್ರೆ ಜಾಸ್ತಿ ಹಾಕೋಬೋದು. ನನ್ನ ಮಗಳು ಖಾರ ಇದ್ರೆ ತಿನ್ನಲ್ಲ ಅಂತಂದು ನಾನು ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಕುಕ್ಕರ್ ಯೂಸ್ ಮಾಡ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಆಗುತ್ತೆ ಅಂತಂದು ನಾನಿಲ್ಲಿ ಬೆಳ್ಳುಳ್ಳಿ ಹಾಕಿದ್ದೀನಿ, ಮತ್ತು ಜೀರಿಗೆ ಮತ್ತು ಸಾಸಿವೆ ಹಾಕಿದ್ದೀನಿ. ಈ ಬೆಳ್ಳುಳ್ಳಿ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಬೆಳಗ್ಗೆ ನೀವು ಅನ್ನ ಸಾಂಬಾರು ಅಥವಾ ಮಧ್ಯಾಹ್ನ ನೀವು ಅನ್ನ ಸಾಂಬಾರು ಮಾಡ್ಕೋಬೇಕಂತ ಐಡಿಯಾ ಇದ್ರೆ ಈ ಥರ ಮಾಡ್ಕೊತೀನಿ. ಸಾಂಬಾರು ಮಾತ್ರ ಟೇಸ್ಟಿಯಾಗಿರುತ್ತೆ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕಿದ್ರೆ ಟೇಸ್ಟಿ ಆಗಿರೋದು. ಇವಾಗ ಈರುಳ್ಳಿ ಹಾಕೊಂಡು ಇದು ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ ನಾನು. ಈ ಥರ ಸಾಂಬಾರು ಮಾಡಿದ್ದು ಇದೇ ಫಸ್ಟ್ ನಾನು, ತುಂಬಾನೇ ಚೆನ್ನಾಗಿ ಬಂದಿತ್ತು. ಈ ಥರ ಮಾಡಿರ್ಲಿಲ್ಲ ನಾನು, ಯಾವಾಗಲೂ ಒಂದೇ ಥರ ಮಾಡಿ ಬೋರ್ ಆಗ್ತಾ ಇತ್ತು, ಅದಕ್ಕೆ ಈ ಥರ ಮಾಡಿದೆ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇಲ್ಲಿ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನ ಹಾಕ್ಕೊತಾ ಇದ್ದೀನಿ. ಒಂದಿಲ್ಲ ಅಂದರೆ ಎರಡು ಆದರೂ ಹಾಕ್ಕೋಬೋದು, ಹುಳಿಗೆ ಎಷ್ಟು ಬೇಕೋ ಅಷ್ಟು. ಈಗ ಚೆನ್ನಾಗಿ ಫ್ರೈ ಮಾಡ್ತೀನಿ ಇದನ್ನು. ಇದು ಚೆನ್ನಾಗಿ ಸಾಫ್ಟ್ ಆಗಲಿ ಇದು ಟೊಮೊಟೊ. ಇದು ಸಾಫ್ಟ್ ಆಗೋವರೆಗೂ ನಾನು ಏನು ಸೊಪ್ಪು ತೊಳೆದಿಟ್ಕೊಂಡಿದ್ದೆ ಅದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ಈ ಪಾಲಕ್ ಸೊಪ್ಪು ಎಲ್ಲ ಚೆನ್ನಾಗಿ ನೀಟಾಗಿ ತೊಳೆದಿಟ್ಮೇಲೆ ಸ್ವಲ್ಪ ನೀರು ಬಿಡುತ್ತಲ್ವ, ಆವಾಗ ನೀರು ಬಸಿದ್ಬಿಟ್ರೆ ನೀರು ನೀಟಾಗಿರುತ್ತೆ. ಇವಾಗ ನೀಟಾಗಿ ಹೆಚ್ಕೊತಾ ಇದ್ದೀನಿ ಸಣ್ಣದಾಗಿ. ಹಂಗೆ ಕೂಡ ಹಾಕೋಬೋದು, ಇರಲಿ ಅಂತಂದು ಒಂದೇ ಕಡೆ ಕೂತ್ಕೊಂಡ್ಬಿಡುತ್ತೆ ಅಂತಂದು ನಾನು ನೀಟಾಗಿ ಹೆಚ್ಕೊತಾ ಇದ್ದೀನಿ. ಇವಾಗ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲೇ ಕೊತ್ತಂಬರಿ ಹಾಕ್ಕೊಂಡು ತೊಳ್ಕೊಂಡು ಬಂದಿದ್ದೀನಿ ನಾನು. ಮತ್ತೆ ಸಪ್ರೇಟಾಗಿ ಕೊತ್ತಂಬರಿ ಹಾಕೋ ಅವಶ್ಯಕತೆ ಇಲ್ಲ. ಈಗ ಚೆನ್ನಾಗಿ ಫ್ರೈ ಆಗಿದೆ ಇದನ್ನು. ನಾನೇನು ಪಾಲಕ್ ಸೊಪ್ಪು ತೊಳೆದು ಹೆಚ್ಚು ಇಟ್ಕೊಂಡಿದ್ದೆ ಅದನ್ನ ಇವಾಗ ಇದಕ್ಕೆ ಹಾಕೋ ಟೈಮ್ ಬಂತು. ಈ ಥರ ನೀವು ಸಾಂಬಾರು ಮಾಡಿದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲ ಅಂತಂದಿದ್ರೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಅನ್ನ ಸಾಂಬಾರು ಮಾಡೋ ಯೋಚನೆ ಇದ್ದರೆ ಈ ಥರ ಮಾಡಿ. ಇವತ್ತು ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಬೇಗ ಇದು ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡಿದ್ದೀನಿ. ಇದು ಬೆಳಗ್ಗೆ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರಲ್ವ, ಸ್ವಲ್ಪ ಊಟ ಮಾಡಿ ಹೋಗ್ತಾರೆ ಅವರು. ಸ್ವಲ್ಪ ರುಚಿಯಾಗಿರಲಿ ಅಂತಂದು ಈ ಥರ ಮಾಡಿದೆ, ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರು ಕೂಡ ತುಂಬಾನೇ ಚೆನ್ನಾಗಾಗಿದೆ ಅಂತಂದ್ರು. ಈಗ ಎರಡು ಮೆಣಸಿನ್ಕಾಯಿ ಹಾಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈಗ ಏನು ಬೇಳೆನ ತೊಳೆದು ಸ್ವಲ್ಪ ಹೊತ್ತು ನೆನೆ ಇಟ್ಟಿದ್ನಲ್ವ ಅದನ್ನ ಹಾಕ್ಕೊತಾ ಇದ್ದೀನಿ. ನೀವು ಇದ್ರಲ್ಲಿ ಬೇಕಾದ್ರೆ ಸಬ್ಬಕ್ಕಿ ಸೊಪ್ಪು ಕೂಡ ಹಾಕೋಬೋದು, ಅದನ್ನು ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಹೆಲ್ದಿ ಆಗಿರೋದು ಮಾಡಿಕೊಂಡು ಮನೆಯಲ್ಲೇ ತಿಂದರೆ ಒಳ್ಳೇದಂತಲೇ ಹೇಳ್ಬೋದು. ಏನೋ ಒಂದು ಅರ್ಧ ತಾಸಲ್ಲಿ ಆಗೋಗ್ಬಿಡುತ್ತೆ ರೈಸ್ ಮತ್ತು ಈ ಸಾಂಬಾರು. ತುಂಬ ಈಸಿ ಅಂತಲೇ ಹೇಳ್ಬೋದು. ಕುಕ್ಕರ್ ಇರೋದ್ರಿಂದ ತುಂಬ ಈಸಿಯಾಗಿ ಹೋಗ್ಬಿಡುತ್ತೆ ಎಲ್ಲರಿಗೂ. ಮತ್ತು ಇವಾಗ ಸ್ವಲ್ಪ ಹಾಕ್ಬಿಟ್ಟು ಇದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಅದರಲ್ಲೇ ಸ್ವಲ್ಪ ಬೇಯಲಿ ಅಂತಂದು ಅಷ್ಟೇ, ಮತ್ತೇನಿಲ್ಲ. ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಅಂತಂದು. ನೀವು ಬೇಕಿದ್ರೆ ಒಂದು ನೈಟ್ ನೆನಿಟ್ಟು ಮಾಡ್ಬೋದು. ಈಗ ದಿಢೀರಾಗಿ ಮಾಡ್ತಾ ಇದೀವಲ್ವ, ರೈಸ್ ಆಗೋದ್ರೊಳಗೆ ಮತ್ತೆ ಈರುಳ್ಳಿ ಮತ್ತೆ ಸೊಪ್ಪು ಎಲ್ಲ ತೊಳ್ಕೊಂಬರೋದ್ರೊಳಗೆ ಈ ಬೇಳೆಕಾಳೆಲ್ಲ ನೆಂದಿರುತ್ತೆ. ಬೇಳೆ ಹಾಕಿ ಚೆನ್ನಾಗಿ ಒಂದ್ಲಿ ಇದ್ರಲ್ಲಿ ಅಂತಂದು ಸ್ವಲ್ಪ ಹಾಕಿ ಕೈ ಆಡ್ತಾ ಇದ್ದೀನಿ. ಇದರಲ್ಲಿ ನಾನು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿಲ್ಲ, ಹಂಗೆ ಉದ್ದಕ್ಕೆ ಹಾಕಿದ್ದೀನಿ. ಒಂದು ಸಿಳ್ಬಿಟ್ಟು ಹಾಕಿದ್ದೀನಿ, ಒಂದು ಹಂಗೆ ಹಾಕಿದ್ದೀನಿ. ಒಂದ್ ಎರಡು ಮೂರು ಸಲ ಬಿಟ್ಟು ಬಿಟ್ಟು ಕೈ ಆಡಿಸಿ ಹಂಗೆ ಕೈ ಆಡಿಸ್ತಾ ಇದ್ದೀನಿ. ನಿಜವಾಗ್ಲೂ ಈ ಥರ ಸಾಂಬಾರು ಮಾಡಿರಲಿಲ್ಲ ನಾನು ಫಸ್ಟ್. ಯಾವುದನ್ನು ಟ್ರೈ ಮಾಡೋದಕ್ಕೆ ಹೋಗಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ನನಗೆ ಅಡುಗೆ ಮಾಡೋದಕ್ಕೆ ಬರೋದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಇವಾಗ ತೊಗರಿ ಬೇಳೆ ಏನು ನೆನ್ಸಿಟ್ಟಿದ್ನಲ್ಲ ಅದೇ ನೀರಿತ್ತಲ್ವ, ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅರ್ಶಿನ ಎಲ್ಲ ಹಾಕಿದ್ದೀನಲ್ವ, ಅರ್ಶಿನ ಹಾಕೋದನ್ನೇ ತೋರಿಸಿಲ್ಲ ನಾನು. ಅರ್ಶಿನ ಹಾಕ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಅರ್ಶಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬೇಯಿಸ್ಬೇಕು, ಯಾಕಂದ್ರೆ ಅರ್ಶಿನ ಸ್ಮೆಲ್ ಹೋಗ್ಲಿ ಅಂತ ಅಷ್ಟೇ. ಸ್ವಲ್ಪ ಬೇಯಲಿ ಅಂತ ಕಾಯ್ತಾ ಇದ್ದೀನಿ ಅಷ್ಟೇ, ಅರ್ಶಿನದ ಸ್ಮೆಲ್ ಹೋಗ್ಲಿ ಅಂತಂದು. ಈಗ ಅರ್ಶಿನ ಸ್ಮೆಲ್ಲೆಲ್ಲ ಹೋದ್ಮೇಲೆ ಒಂದು ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ ಪಕ್ಕದಲ್ಲೇ. ಅದೆಲ್ಲ ಆದಮೇಲೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡ್ಬಿಡ್ತೀನಿ ನಾನು. ಕಮ್ಮಿ ಬಿದ್ದವು ಆಮೇಲೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 4-5 ವಿಸಲ್ ಹೊಡ್ಸಿದ್ರೆ ಸಾಕು ಆಗುತ್ತೆ. ಬೇಳೆ ಎಲ್ಲ ಮೆತ್ತಗಾಗ್ಬೇಕಲ್ವ, ಅದಕ್ಕೆ ಒಂದು 4-5 6 ಹೊಡ್ಸಿದ್ರೂ ಪರವಾಗಿಲ್ಲ. ಚೆನ್ನಾಗಿ ಮೆತ್ತಗಾಗ್ಬೇಕು ಒಟ್ಟಿನಲ್ಲಿ ಎಲ್ಲ ಬೇಳೆ ಎಲ್ಲ ಮೆತ್ತಗಾಗಿ ಮಸಿಯೋ ಥರ ಆಗಿರ್ಬೇಕು. ಮಸಿದ್ರೆ ಬೇಗ ಒಡೆದೋಗ್ಬೇಕು ಆ ಥರ. ಈಗ ಚೆನ್ನಾಗಿ ಮಿಕ್ಸ್ ಮಾಡಾಯ್ತು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಇಟ್ಬಿಡ್ತೀನಿ. ಈ ಕುಕ್ಕರ್ ಇರೋದ್ರಿಂದ ಎಲ್ಲ ಬೇಗ ಬೇಗನೆ ಅಡುಗೆ ಆಗೋಗ್ಬಿಡುತ್ತೆ, ನಮಗೆ ಭಾಳ ಕಾಯೋದು ಬೇಕಾಗಿಲ್ಲ. ಅವಾಗೆಲ್ಲ ಬೇಳೆ ಕುದಿಸ್ಬೇಕಂದ್ರೆ ಟೈಮು ಭಾಳ ಹಿಡಿತಿತ್ತು. ಹಂಗಾಗಿ ಇವಾಗ ಕುಕ್ಕರ್ ಇರೋದ್ರಿಂದ ತುಂಬ ಈಸಿ ಅಂತಲೇ ಹೇಳ್ಬೋದು. ಹಂಗಾಗಿ ನಾನು ಕುಕ್ಕರ್ ತಗೊಂಡು ಒಂದು ಭಾಳ ದಿನ ಆಯ್ತು, ನೆನಪಿಲ್ಲ ನನಗೂ. ಇಲ್ಲಿ ನೋಡ್ತಾ ಇರ್ಬೋದು, ಬೇಳೆ ಎಲ್ಲ ಚೆನ್ನಾಗಿ ಕುದ್ದಿದೆ, ಮೆತ್ತಗಾಗೋ ಥರ ಆಗಿದೆ. ಇವಾಗ ಸ್ವಲ್ಪ ಮಸ್ಕೊಂಡ್ಬಿಡ್ತೀನಿ. ಇದಕ್ಕೆ ಇನ್ನೊಂದು ಸ್ಟೆಪ್ ನೀವು ಒಗ್ಗರಣೆ ಹಾಕ್ಬೋದು. ಯಾವ ಥರ ಅಂತಂದ್ರೆ ಎಣ್ಣೆಲೆ ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ಹಾಕೊಳ್ಳೋದು. ನಾನು ಆ ಥರ ಮಾಡಲಿಲ್ಲ. ನಾನು ಅಡುಗೆ ಮಾಡಬೇಕಾದ್ರೆ ಉಪ್ಪು ಎಲ್ಲೂ ಹಾಕಿರ್ಲಿಲ್ಲ, ಯಾಕಂದರೆ ಲಾಸ್ಟಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತಂದು ಹಾಕಿರ್ಲಿಲ್ಲ ನಾನು. ಇವಾಗ ಉಪ್ಪು ಹಾಕ್ಬಿಟ್ಟು ಕಲಸಿ ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ನೋಡಿ ಆ ಥರ ನೀರು ಹಾಕ್ಕೊಂಡು ಸರ್ವ್ ಮಾಡಿದ್ರೆ ಪಾಲಕ್ ಬೇಳೆ ಸಾರು ರೆಡಿ ಆಗುತ್ತೆ. ನಮ್ಮ ಮನೆಯವರು ಊಟ ಎಲ್ಲ ರೆಡಿಯಾಗಿ ಕುಂತ್ಕೊಂಡಿದ್ರು ಊಟ ಮಾಡೋದಕ್ಕೆ. ಅವರೇ ಸರ್ವ್ ಮಾಡ್ಕೊತಾ ಇದ್ದಾರೆ, ನಾನು ಅವ್ರ ಜೊತೆಲೆ ಊಟ ಮಾಡಿಬಿಡ್ತೀನಿ. ಅವ್ರು ಹೇಳಿದ್ರು ತುಂಬ ಚೆನ್ನಾಗಾಗಿದೆ ಅಂತಂದು ಅಂದರು. ಇಲ್ಲಿ ನೋಡ್ತಾ ಇರ್ಬೋದು, ಬೇಳೆ ಸಾರು ಚೆನ್ನಾಗಾಗಿದೆ. ನನಗೆ ಯಾವ ಥರ ಬೇಕೋ ನೀರು ಅಂದರೆ ಪೂರ್ತಿಯಾಗಿ ನೀರು ಹಾಕ್ಕೊಂಡಿಲ್ಲ ನಾನು. ಪೂರ್ತಿಯಾಗಿ ನೀರು ಹಾಕೊಂಡ್ಬಿಟ್ರೆ ಚೆನ್ನಾಗಾಗಲ್ಲ, ಒಂಥರ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇದ್ರೆ ಚೆನ್ನಾಗಿರುತ್ತೆ ಅಂತಂದು ಇಷ್ಟು ಥರ ಮಾಡ್ಕೊಂಡಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ಯಜಮಾನ್ರು ತುಂಬಾನೇ ಚೆನ್ನಾಗಾಯ್ತು ಅಂತಂದು ಅಂದು ಊಟ ಮಾಡಿದ್ರು. ಇದ್ರ ಜೊತೆ ಉಪ್ಪಿನಕಾಯಿ ಇತ್ತು, ಅದನ್ನು ಹಾಕೊಂಡು ಊಟ ಮಾಡಿದೀವಿ ನಾವು. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Take care and bye bye.